ಹೇಳ್ತೀನಿ.
ಓಕೆ. ಡಾಕ್ಟರ್ ಶೈಲೇಂದ್ರ ಬೆಲ್ದಾಲ್.
ಮಾನ್ಯ ಅಧ್ಯಕ್ಷರೇ, ಚುಕ್ಕಿ ಗುರುತಿನ ಸಂಖ್ಯೆ 258.
ಆಯ್ತು, ಹೇಳಿ.
ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ಅಗ್ನಿಶಾಮಕ ದಳದ ಹೊಸ ಸ್ಟೇಷನ್ ಅನ್ನು ನಿರ್ಮಾಣ ಮಾಡಲಿಕ್ಕೆ ನಾನು ಮಾನ್ಯ ಗೃಹ ಸಚಿವರಿಗೆ ತಮ್ಮ ಮೂಲಕ ಪ್ರಶ್ನೆಯನ್ನು ಮಾಡುತ್ತೇನೆ.
ಫೋನ್ ಮಾಡಿ. ನೆಕ್ಸ್ಟ್
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಇರ್ತಾರ.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಮಾನ್ಯ ಸಚಿವರು ಕೊಟ್ಟಿದ್ದಾರೆ. ನಾನು ಜನರ ಆಶೀರ್ವಾದ ಶಾಸಕ ಆಗಿದ ಮೇಲೆ ಕೂಡ ಸುಮಾರು ಸಲ ಬಜೆಟ್ ಮೇಲೆ ಡಿಸ್ಕಷನ್ಗೆ, ರಾಜ್ಯಪಾಲರ ಭಾಷಣ ಮೇರೆಗೆ ಎಲ್ಲ ಸಮಯದಲ್ಲಿ ಬೆಳಗಾವಿ ಆಗಲಿ ಬೆಂಗಳೂರಾಗಲಿ ಸುಮಾರು 4 ವಿಧಾನಸಭಾ ನಮ್ಮ ಅಧಿವೇಶನದಲ್ಲಿ ಮಾತಾಡಿದ ಈ ಸಂದರ್ಭದಲ್ಲಿ.
ಅಲ್ಲಮ್ಮ, ಪ್ರಶ್ನೆ ಕೇಳಿ, ಪ್ರಶ್ನೋತ್ತರ ಪ್ರಶ್ನೆ ಏನಂತ ಕೇಳಿ ಒಮ್ಮೆ. ನೀವು ಬೇಕಾದನ್ನು ಕೇಳದೆ ಎಲ್ಲ ಮಾತಾಡ ಅಲ್ಲಿಗೆ ಬರೋ ಟೈಮ್ ಮುಗೀತದೆ. ಮತ್ತೆ ಯಾವುದು ಬೇಕಾದ ಇಂಪಾರ್ಟೆಂಟ್ ಆಗಿ ಕೇಳಿ.
ಸರ್, ಶುರು ಕ್ವಶನ್ ಅದ, ಸ್ವಲ್ಪ 5-10 ನಿಮಿಷ ಟೈಮ್ ಕೊಡಿ ಸರ್, ದಯವಿಟ್ಟು. ಫಸ್ಟ್ ಮುಹೂರ್ತದ ಇವತ್ತೇ ಫಸ್ಟ್ ಕ್ವಶನ್ ನಂದೇ ಇದೆ, ಒಂದು 5 ನಿಮಿಷ ಸಮಯ ಕೊಡಿ ಸರ್.
ಹೌದು, ಅಲ್ಲ, ನೀವು ಡೈರೆಕ್ಟ್ ಪ್ರಶ್ನೆಗೆ ಬಾ ಅಂತ ಕೇಳುವಂತ ಸಮಯ ಕೊಡುವ, ಅದು ಮಹತ್ವ ಬೇಕಲ್ಲ ಟೈಮಿಗೆ.
ನನ್ನ ವಿಧಾನಸಭಾ ಕ್ಷೇತ್ರ ಬಹುತೇಕ ನನಗನ್ನಿಸ್ತ ರಾಜ್ಯದಲ್ಲೇ ಹಳ್ಳಿಲಿಂದ ಕೂಡಿದಂಥ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಸುಮಾರು 155 ಗ್ರಾಮ ಇದೆ, ಸುಮಾರು ಒಂದು 22 ತಾಂಡಗಳಿವೆ ಅಧ್ಯಕ್ಷರೇ. ಮನ್ನೇಕಳಿ ಗ್ರಾಮ ಕೇಂದ್ರ ಸ್ಥಾನ ಇದೆ. ನಮ್ಮ ಕ್ಷೇತ್ರಕ್ಕೆ ಯಾವುದೇ ತಾಲೂಕ ಇಲ್ಲ. ಜನ ಬೀದರ್ಕ್ಕೆ ಹೋಗ್ಬೇಕು, ಚಿಟಗುಪ್ಪ ಹೋಗ್ಬೇಕು, ಹುಮ್ನಾದಕ್ಕೆ ಹೋಗ್ಬೇಕು ಕೆಲಸಕ್ಕೆ. ಸಂಪೂರ್ಣ ಗ್ರಾಮದಿಂದ ಕೂಡುವಂಥ ಕ್ಷೇತ್ರ ಅಧ್ಯಕ್ಷರೇ. ನಾನು ಸುಮಾರು ಸಲ ಮಾನ್ಯ ಗೃಹ ಸಚಿವರು ಲೆಟರ್ ಕೂಡ ಕೊಟ್ಟಿದ್ದೀನಿ ಈ ವಿಷಯದಲ್ಲಿ. ಯಾಕಂದ್ರೆ ಅಲ್ಲಿ ಯಾವುದೇ ಒಂದು ಆ ಸುತ್ತಮುತ್ತ ಗ್ರಾಮದಲ್ಲಿ ಅವಘಡ ಆದರೆ, ಬೆಂಕಿ ಅವಘಡ ಆದರೆ ಸುಮಾರು 30-40 ಕಿಲೋಮೀಟರ್ಲಿಂದ ಅವ್ರ ವಾಹನ ಬರಬೇಕು. ಆ ಬರೋಷ್ಟ್ರಿಗೆ ಅಲ್ಲಿ ಮನೆನೂ ಬೆಂಕಿ ಹಂಗೆ ಹತ್ತಿ ಸುಟ್ಟೋಗಿ ಭಸ್ಮ ಆಗಿರ್ತದೆ. ಕಬ್ಬಿನ ಮಣಿಗೆ ಉದಾಹರಣೆಗಾಗಿ ನಮ್ಮ ಕ್ಷೇತ್ರದಲ್ಲಿ ಹೊನ್ನಡ್ಡಿ ಆಗಲಿ, ಖೇಣಿ ರಂಜೋಳ ಆಗಲಿ, ಹೊಕರ್ಣ ಆಗಲಿ, ಸುಮಾರು ಗ್ರಾಮದಲ್ಲಿ ಅವಘಡ ಆಗಿದ್ದಕ್ಕೆ ವೆಹಿಕಲ್ ಬರ್ಲಿದ್ದ ಕಾರಣ ಸಾಕಷ್ಟು ನಮ್ಮ ರೈತರು ನಷ್ಟ ಅನುಭವಿಸ್ತಾರೆ. ಮತ್ತೆ NH highway ಮೇಲೆ ಇದೆ ಅಧ್ಯಕ್ಷರೇ, NH 9 ಏನ ಮುಂಬೈಲಿಂದ ಹೈದರಾಬಾದ್ ವಾಯಾ ಪೂನಾ ಹೋಗ್ತದೆ ಅಧ್ಯಕ್ಷರೇ. ಆ ಒಂದು ಕೇಂದ್ರ ಸ್ಥಾನ ಮನ್ನೇಕಳಿಯಲ್ಲಿ ಬರ್ತದೆ ಅಧ್ಯಕ್ಷರೇ. ಸುಮಾರು ವೆಹಿಕಲ್ಗಳು ಬೆಂಕಿ ಹತ್ತಿ ಉದಾಹರಣೆ ಇದೆ, ಸಜೀವ ದಹನ ಆಗಿದಂಥ ಉದಾಹರಣೆ ಕೂಡ ಆ ಭಾಗದಲ್ಲಿದೆ ಅಧ್ಯಕ್ಷರೇ. ಅದಕ್ಕೆ ನಾನು ಮಾನ್ಯ ಮಂತ್ರಿಯವರಿಗೆ ವಿನಂತಿ ಮಾಡ್ಕೋತೀನಿ. ಅವ್ರ ಉತ್ತರದಲ್ಲಿ ಬಂದಿದೆ, 3 ಸಲ ಲೆಟರ್ ಕೊಟ್ಟು, ನಾನು 3 ಸಲ ಕೇಳಿ 3 ಸಲ ಜಿಲ್ಲಾಧಿಕಾರಿಗಳಿಗೆ ಲೆಟರ್ ಕೊಟ್ಟಿನಿ ಅಂತ ಹೇಳಿದ್ದಾರೆ. ಆದಷ್ಟು ಬೇಗ ಒಂದು ವಾಹನ, ಒಂದು 2-3 ವಾಹನರಲ್ಲಿ ನಿಂದಿರಿಸಬೇಕು, ಇಲ್ಲ ವಾಹನ ಹೊಸ ಒಂದು ಕಚೇರಿ ಮಾಡಿದ್ರೆ ಆ ಭಾಗದ ಎಲ್ಲ ಸಮಾಜ ಜನರಿಗೆ, ಎಲ್ಲ ರೈತರಿಗೆ ಅನುಕೂಲ ಆಗ್ತಾ ಅಂತ ಹೇಳಕ್ ಇಚ್ಛೆಪಡ್ತೀನಿ ಅಧ್ಯಕ್ಷ. ಆ ಮೂಲಕ ಮಂತ್ರಿ ಕೇಳಕ್ ಇಚ್ಛೆಪಡ್ತೀನಿ ಸರ್.
ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ನಾವು ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ತಾಲೂಕಾ ಹೆಡ್ ಕ್ವಾರ್ಟರ್ಸಲ್ಲಿ ಅಗ್ನಿಶಾಮಕ ಠಾಣೆಯನ್ನು ಮಾಡ್ತೀವಿ ಅಂಥೇಳಿ ಒಂದು ನಿಯಮವನ್ನು ಕೂಡ ಮಾಡಿಕೊಂಡಿದ್ದೇವೆ. ನಾವು ಅವರಿಗೆ ಕೊಡೋದಿಲ್ಲ ಅಂತ ಹೇಳಿಲ್ಲ. ನಾವು 2 ಎಕರೆ ಭೂಮಿ ಜಾಗ ಕೊಡಿ, ಅದನ್ನು ತಕ್ಷಣ ನಾವು ಅಲ್ಲಿ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ದೇವೆ. ನಾವು ಜಿಲ್ಲಾಧಿಕಾರಿಗಳಿಗೆ ಇಲಾಖೆ ವತಿಯಿಂದ 23ರಲ್ಲಿ 5/11/23ರಲ್ಲಿ ಪತ್ರ ಬರೆದಿದ್ದಾರೆ, 2 ಎಕರೆ ಭೂಮಿ ಕೊಡಿ ಅಂತೇಳಿ.
ಕೂತ್ಕೊಳ್ಳಿ ಶೈಲೇಂದ್ರ.
ಮತ್ತೆ ತಿರುಗಿ 21/2/24ರಲ್ಲಿ ಪತ್ರ ಬರೆದಿದ್ದಾರೆ, 30/11/24ರಲ್ಲಿ ಪತ್ರ ಬರೆದಿದ್ದಾರೆ. ಇತ್ತೀಚೆಗೆ 21 ಫೆಬ್ರವರಿಯಲ್ಲಿ ಕೂಡ 25ರಲ್ಲಿ ಬರೆದಿದ್ದಾರೆ. ಯಾವುದಕ್ಕೂ ಕೂಡ ಜಿಲ್ಲಾಧಿಕಾರಿಗಳು ರೆಸ್ಪಾಂಡ್ ಮಾಡಿಲ್ಲ. 2 ಎಕರೆ ಭೂಮಿ ಕೊಟ್ಟರೆ ತಕ್ಷಣ ನಾವು ಅಲ್ಲಿ ಪ್ರಾರಂಭ ಮಾಡ್ತೀವಿ, ಅದರಲ್ಲೇನು ಮಾಡೋದಿಲ್ಲ ಅಂತಿಲ್ಲ.
ಓಕೆ
ಯಾಕೆಂದರೆ ನಮಗೆ ಕೂಡ ಬಂದಿರತಕ್ಕಂಥ ಮಾಹಿತಿ ಕಳೆದ 5 ವರ್ಷದಲ್ಲಿ ಸುಮಾರು 15 ಕೋಟಿ ರೂಪಾಯಿಯಷ್ಟು ನಷ್ಟ ಆಗಿದೆ ಮಾನ್ಯ ಅಧ್ಯಕ್ಷರೇ. ಹಾಗಾಗಿ ಅಲ್ಲಿಗೆ ಅವಶ್ಯಕತೆ ಇದೆ ಅಂತ ನಮಗೂ ಅರ್ಥ ಆಗಿದೆ. ನೀವು ತಕ್ಷಣ ತಾವು ಒಳ್ಳೆ ಶಾಸಕರಿದ್ದೀರಿ, ನಿಮ್ಮ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಏನು ಪತ್ರ ನಾವು ಬರೆದಿದ್ದೇವೆ ಅವರಿಗೆ ಹೇಳಿ ಒಂದು 2 ಎಕರೆ ಭೂಮಿಯನ್ನು ಇಮಿಡಿಯೇಟಾಗಿ ಕೊಡಿಸಿದ್ರೆ ಪ್ರಾರಂಭ ಮಾಡ್ತೀವಿ. ಅದರಲ್ಲೇನು ಕೊಡೋದಿಲ್ಲ ಅಂತ ಹೇಳೇ ಇಲ್ವಲ್ಲ ನಾವು.
ಮಾನ್ಯ ಅಧ್ಯಕ್ಷರೇ, ಧನ್ಯವಾದ. ಮಂತ್ರಿಜಿಯವರು ಹೇಳಿದ ಮಾತಿಗೆ ನಾನು ಕೇಳಿದ್ದೀನಿ.
ಓಕೆ,
ಬಟ್ ಸರ್ಕಾರ ಸಾಹೇಬ್ರದ್ದು ಸರ್ಕಾರ ಇದೆ, ಮಾನ್ಯ ಗೃಹ ಮಂತ್ರಿಯವ್ರದ್ದು. ಜಿಲ್ಲಾಧಿಕಾರಿ 3 ಸಲ ಪತ್ರ ಬರೆದ್ರು ಕ್ಯಾರೆ ಅಂತ ಇಲ್ಲ. ಇದಕ್ಕೇನು ಉತ್ತರ ಕೊಡ್ತೀರಿ ಮಾನ್ಯ ಅಧ್ಯಕ್ಷರೇ?
ಅದು ನೀವು ರೆವೆನ್ಯೂ ಮಿನಿಸ್ಟರ್ ಒಂದು ಕ್ವಶನ್ ಹಾಕು.
3 ಲೇಟ್ ಅವ್ರಿಗೆ ಜನರ ಬಗ್ಗೆ ಕಳಕಳಿ ಇಲ್ವಾ ಜಿಲ್ಲಾಧ್ಯಕ್ಷರಿಗೆ? ಹಾಗಾದ್ರೆ ಸುಮಾರು 15-16 ಕೋಟಿ ಲಾಸ್
ಆಯಿತು, ಈಗ ನೀವು ಪ್ರಶ್ನೆ ಏನಿದೆ ನಿಮಗೆ ಅಗ್ನಿಶಾಮಕದಳ ಅಲ್ಲಿ ಬೇಕು, ಅದನ್ನು ಅದಕ್ಕೆ ಸಂಬಂಧಪಟ್ಟ ಮಂತ್ರಿಗಳು ಹೇಳಿದ್ದಾರೆ ನಮಗೆ ಸ್ಥಳ ಕೊಡಿ, ಅದನ್ನು ನಾನು ಇವತ್ತು ನಿಮಗೆ ಸ್ಯಾಂಕ್ಷನ್ ಮಾಡಿ ಕೊಡ್ತೇನೆ.
ಸರ್. ಸ್ಥಳ ನಂದು ಎಲ್ಲಿದ್ದರೆ ನಾನೇ 1 ಎಕರೆ ಕೊಡ್ತಿದ್ದೆ ಅಧ್ಯಕ್ಷರೇ, ನನ್ನ ಹೊಲ ಅಲ್ಲಿಲ್ಲ.
ಈಗ ನಿಮಗೆ ಸ್ಥಳ ಆಯಿತು ಆಯಿತು, ಈಗ ಸ್ಥಳ ಕಡಿಮೆಯಲ್ಲಿ ನಿಮಗೆ ಜಿಲ್ಲಾಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ಸಕಾರಾತ್ಮಕ ಸ್ಪಂದಿಸ್ತಾ ಇಲ್ಲ, ಸ್ಥಳಕ್ಕೆ ಸಂಬಂಧಪಟ್ಟ ಜಾಗಕ್ಕೆ ಸಂಬಂಧಪಟ್ಟಾಗ ಅಲ್ವಾ?
ನಮ್ಮ ಮುಲ್ಕಿ ತಾಲೂಕು
ಹೌದು
ಅದನ್ನು ನೀವು ರೆವೆನ್ಯೂ ಮಿನಿಸ್ಟರ್ಗೆ ಒಂದು ಪತ್ರ ಬರೆದು ಅವರದ್ದು ಮೊದಲು ಚರ್ಚೆ ಮಾಡಿ ಅದನ್ನು ಬಗೆಹರಿಸಿ.
ಸರ್, ಅಷ್ಟು ದೂರ ಹೋಗೋದು ಬೇಕಾಗಿಲ್ಲ ಸರ್. ರೆವಿನ್ಯೂ ಮಂತ್ರಿ ತನ ಜಿಲ್ಲಾಧಿಕಾರಿ ಅಲಾಟ್ ಮಾಡೋ 3 ಪತ್ರ ಸರ್ಕಾರ ಹೋದ್ರು ಕೂಡ ಅವರು ಸರ್ ಮಾನ್ಯ ಗೃಹ ಮಂತ್ರಿ ಪಾಪ ಬಹಳ ವಿಷಾದವಾಗಿ ಮಾತಾಡಿದ್ರು, ಜಿಲ್ಲಾಧಿಕಾರಿ ಇದಕ್ಕೆ ಸ್ಪಂದನೆ ಮಾಡ್ತಾ ಇಲ್ಲ ಅಂತ.
ಅದು ಮಾತ್ರ ಜಿಲ್ಲಾಧಿಕಾರಿ ಕೆಲಸ ಮಾಡದಿದ್ದಲ್ಲಿ ಆಗ ಜಿಲ್ಲಾಧಿಕಾರಿ ಕೆಲಸ ಮಾಡದಿದ್ದಲ್ಲಿ ಅದನ್ನು ಸಂಬಂಧಪಟ್ಟ ಮಂತ್ರಿಗೆ ತಿಳಿಸಿ.
ಜಿಲ್ಲಾಧಿಕಾರಿ ಯಾಕೆ ಸ್ಪಂದನೆ ಮಾಡ್ತಾ ಇಲ್ಲ?
ಅದು ನೀವು ಗೃಹ ಸಚಿವರ ಹತ್ರ ನೀವು ಹೇಳಿ ಮಾಡ್ತೀರಿ.
ಜನರ ಬಗ್ಗೆ ಕಳಕಳಿ ಇಲ್ವಾ ಜಿಲ್ಲಾಧಿಕಾರಿಗೆ? ಹಾಗಾದ್ರೆ ಸರ್
ಆಯ್ತು, ಪ್ರಶ್ನೆ 2
ಮಾನ್ಯ ಅಧ್ಯಕ್ಷರೇ, ಅದಕ್ಕೆ ಪೂರಕವಾಗಿ ನನ್ನ ಮುಲ್ಕಿ ತಾಲೂಕಿಗೆ ಒಂದು ಫೈರ್ ಸರ್ವಿಸ್ ಸ್ಯಾಂಕ್ಷನ್ ಆಗಿತ್ತು.
2 ಎಕರೆ ಸರ್, ಮಾನ್ಯ ಲಾಸ್ಟ್ ಮಿನಿಟ್ ಸರ್. ಅಣ್ಣ.
ಅದನ್ನು ತಕೊಂಡೋಗಿ ನಮ್ಮ ಸ್ಪೀಕರ್ ಕಚೇರಿಯಲ್ಲಿ ಮೊನ್ನೆ ಸ್ಪೀಕರ್ ಕ್ಷೇತ್ರದಲ್ಲಿ ಕೊಂಡೋಗಿ ನೀವು ಭೂಮಿ ಪೂಜೆ ಮಾಡಿದ್ರಿ.
ಅದನ್ನ ತಗೊಂಡೋಗಿ ಮಾಡಿಲ್ಲ, ಅವರಿಗೆ ಬೇರೆ, ನಿಮಗೂ ಸ್ಯಾಂಕ್ಷನ್ ಆಗುತ್ತೆ, ಅವ್ರಿಗೆ ಬೇರೆ
ಅದೇ ಹಾಗಾದ್ರೆ ನಮ್ದು ಅಲ್ಲ,
ಈಗ ಯಾರು
ಮಾಡಿದ್ದೀವಿ.
ಆಗಿತ್ತು, ಆಗಿದೆ ಅಲ್ಲ,
ಕೂಡ ಮಾತಾಡ್ಬೇಕು ಅಧ್ಯಕ್ಷರೇ?
ಅದನ್ನ
ಆಗಿದ್ದನ್ನು ಕೊಂಡೋಗಿದ್ದು
ಈಗ ಯಾರು ಕೂಡ ಮಾತಾಡ್ಬೇಕು?
ಬದಲಾಯಿಸಿರೋದಲ್ಲ, ಅದು ಬದಲಾಯಿಸಿರೋದಲ್ಲ.
ಬೆಳದಡೆಯವರು ಜಿಲ್ಲಾಧಿಕಾರಿಗಳು ಕೂಡ
ನೋಡಿ,
ಆಗಿದೆ ಸರ್,
ಮಾತಾಡ್ಬೇಕು.
ಅಲ್ಲಲ್ಲ.
ಆಗಿತ್ತು,
ಈಗ ಯಾರ ಕಡೆ
ಅಲ್ಲಲ್ಲ,
ಆಗಿದೆ
ಮಾತಾಡ್ಬೇಕು?
ಹಾಗೆಲ್ಲ ಉಲ್ಲಾಳ
ಅವರ ಇನ್ಫ್ಲುಯೆನ್ಸ್ ಅಲ್ಲಿ ಕೊಂಡೋದ್ರು
ಮಾನ್ಯ ಶೈಲೇಂದ್ರ ಅವರು, ನೀವು ಸರ್, ನಾನು ಕೂಡ ಜಿಲ್ಲಾಧಿಕಾರಿಗಳಿಗೆ ಖುದ್ದಾಗಿ ಮಾತಾಡ್ತೇನೆ, ನೀವು ಮಾತಾಡಿ ಮಾತಾಡಿ ಸ್ಥಳೀಯ ಶಾಸಕರಿದ್ದೀರಿ ನಿಮ್ಮ ಜಿಲ್ಲೆಯಲ್ಲಿ, ನೀವು ಆ ಜಿಲ್ಲಾಧಿಕಾರಿಗಳಿಗೆ ಹೋಗಿ ನೋಡಿ ಇಷ್ಟೊಂದು ಪತ್ರ ಬರೆದಿದ್ರು ಕೂಡ ನೀವು ಕೊಟ್ಟಿಲ್ಲ, ಕೊಡಿ ಅಂತೇಳಿ ನೀವು ಹೇಳಿ.
ಉಳ್ಳಾಲ ಕೂಡ ತಾಲೂಕೆ, ಮುಲ್ಕಿ ಕೂಡ ತಾಲೂಕೆ ಅಷ್ಟೇ.
ಸರ್.
ನಾನು ಕೂಡ ಅವ್ರಿಗೆ ಮಾತಾಡ್ತೀನಿ.
ನಮ್ದು ಮುಲ್ಕಿದ್ದೊಂದು ಸ್ಯಾಂಕ್ಷನ್ ಆದದನ್ನು ತೆಗೆದಿರಿ, ಒಂದು ಕೊಟ್ಟು ಬಿಡಿ.
2 ಎಕರೆ ಜಮೀನು ಕೊಟ್ಟ ನಂತರ ನಾವು ಪ್ರಾರಂಭ ಮಾಡ್ತೀವಿ.
ಸ್ಯಾಂಕ್ಷನ್ ಮಾಡಿಸುವ.
ಇದು ನನಗೆ ನೋವಾಗ್ತಾ ಇದೆ ಮನ್ಸಿಗೆ ಸರ್
ಅದಾಗೆ
ಇಲ್ಲ, ನಾನು
ಅಷ್ಟೇ.
ಮಾರ, ಸರ್ಕಾರದ
ಬರೆದಿದ್ದು ಇಲಾಖೆ ಬರೆದಿರೋದು.
ಜನರ ಬಗ್ಗೆ ಕಳಕಳಿ
ಕೆಲಸ ಅಂದ್ರೆ ಹಾಗೆ ಗೊತ್ತಿಲ್ಲ ನನಗೆ. ಅದು ಬಸ್ ಇದ್ದಾಗ ಅದು ಹೊರಡ್ತದೆ, ಯಾವಾಗ ಮುಟ್ತಂಗೆ ಗೊತ್ತಿಲ್ಲ.
ಅದೇ ಅದೇ.
ಅಲ್ಲಿ ದುಡ್ಡು ದುಡ್ಡು ಮುಟ್ಟಿಸ್ಬೇಕು ಅದನ್ನು. ಈಗ 2 ನಂಬರ್ ಹಂಪನಗೌಡ ಬಾದರ್ಲಿ,
ಇಲ್ಲ ಸರ್.
ಹಂಪನಗೌಡ ಬಾದರ್ 2 ಎಕರೆ 5 ಎಕರೆ ತಗೊಳ್ಳೋ, ನಮ್ಗೇನು ಬೇರೆ ಟೆನ್ಷನ್ ಈಗ.
ಭಾಳ ಜನರಿಗೆ ತೊಂದರೆ ಆಗ್ತಾ ಅಧ್ಯಕ್ಷರೇ.
ಹಂಪನಗೌಡ ಬಾದರ್ಲಿ.
ದಯವಿಟ್ಟು ಇದಕ್ಕೆ ಮಾನ್ಯ ಗೃಹ ಮಂತ್ರಿಯವರು ಮಾತಾಡ್ತಾ ತಂಪುಲಕ್ಕನ ಮತ್ತೆ ಪತ್ರ ನಾನು ಕೂಡ ಸುಮಾರು ಸಲ ಮನವಿ ಮಾಡಿನ ಅಧ್ಯಕ್ಷರೇ.
ಓಕೆ ಓಕೆ.